ಹಾಯ್, ನಿಮಗೆ ಗೊತ್ತೇ, ನಿಮ್ಮ ದೇಹದ 90% problems actually ನಿಮ್ಮ ಮೈಂಡಿನಿಂದ ಸ್ಟಾರ್ಟ್ ಆಗುತ್ತದೆ. ಇವತ್ತು ನಾನು ನಿಮಗೆ ಹೇಳಲು ಹೋಗುತ್ತಿರುವುದು ನಾಲ್ಕು Shocking Truths. ಇವುಗಳು ನಿಮ್ಮ ಲೈಫನ್ನು ಕಂಪ್ಲೀಟ್ಲಿ ಚೇಂಜ್ ಮಾಡಬಹುದು. ನಿಮ್ಮ ಮನಸ್ಸಿನಲ್ಲಿ ಶುರುವಾಗುವ ನಾಲ್ಕು physical problems. Problem number 1, ದೀರ್ಘಕಾಲಿಕ ತಲೆನೋವು. ನೀವು ತುಂಬಾ ದಿನಗಳಿಂದ ನಿಮ್ಮ ಭಾವನೆಗಳನ್ನು ಬಾಟಲಿಂಗ್ ಅಪ್ ಮಾಡ್ತಾ ಇದ್ದರೆ ಆ ಮೆಂಟಲ್ ಪ್ರೆಷರ್ ದೈಹಿಕ ನೋವಾಗಿ ಬದಲಾಗುತ್ತದೆ. ಎಲ್ಲಾ ಇಮೋಷನ್ಸ್ ಅನ್ನು ಒಳಗೆ ಸಪ್ರೆಸ್ ಮಾಡಿದರೆ ಮನಸ್ಸಿನ ಟೆನ್ಷನ್ಸ್ ತಲೆನೋವಾಗಿ ಕಾಣಿಸಿಕೊಳ್ಳುತ್ತದೆ. ಪ್ರಾಬ್ಲಮ್ ನಂಬರ್ 2, ಯಾವಾಗಲೂ ಟಯರ್ಡ್ ಅನಿಸೋದು. 8 ಗಂಟೆ ಸ್ಲೀಪ್ ಮಾಡಿದ್ರು ನೀವು ನೋವು, ಅದೇ ರೀತಿ ಅಸಮಾಧಾನ, ದುಃಖ ಇವೆಲ್ಲವನ್ನು ಸೈಲೆಂಟ್ಲಿ ಹೊತ್ತಿಕೊಂಡರೆ ದೇಹ ಯಾವಾಗಲೂ ಟಯರ್ಡ್ ಮತ್ತು ಎಕ್ಸಾಸ್ಟೆಡ್ ಆಗಿ ಅನಿಸುತ್ತದೆ. ಈ ಇಮೋಷನಲ್ ಬರ್ಡನ್ ಒಂದು ಫಿಸಿಕಲ್ ವೇಟ್ ಅಂತೆ ದೇಹದ ಮೇಲೆ ಇರುತ್ತದೆ. ಪ್ರಾಬ್ಲಮ್ ನಂಬರ್ 3, ಹೊಟ್ಟೆ ಸಮಸ್ಯೆಗಳು, acidity, ಅದೇ ರೀತಿ ನೋಸ. ಈ ಸಿಂಪಲ್ ಮಂತ್ರ ನೆನಪಿಡಿ. ನೀವು ನಿಮ್ಮ ಭಾವನೆಗಳನ್ನು ಡೈಜೆಸ್ಟ್ ಮಾಡಲು ಸಾಧ್ಯವಾಗದಿದ್ದರೆ ನಿಮ್ಮ ಹೊಟ್ಟೆ ಅದೇ ರೀತಿ ಆಹಾರವನ್ನು ಸರಿಯಾಗಿ ಡೈಜೆಸ್ಟ್ ಮಾಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಹೊಟ್ಟೆ ಮತ್ತು ಬ್ರೈನ್ ಗಟ್ ಬ್ರೈನ್ ಆಕ್ಸಿಸ್ ಮೂಲಕ ಆಳವಾಗಿ ಕನೆಕ್ಟೆಡ್ ಇದೆ. ಅದರಿಂದ ಮನಸ್ಸು ಸ್ಟ್ರೆಸ್ಡ್ ಅಥವಾ ಓವರ್ವೆಲ್ಮಿಡ್ ಆದಾಗ ಅದು ನೇರವಾಗಿ ಡೈಜೆಷನ್ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಾಬ್ಲಮ್ ನಂಬರ್ 4, ಕೊನೆಯ ಕ್ಷಣದಲ್ಲಿ ಫೀವರ್. ನೋಡಿ, ನೀವು ದಿನಗಟ್ಟಲೆ ಕಾನ್ಸ್ಟೆಂಟ್ ಸ್ಟ್ರೆಸ್ ನಲ್ಲಿದ್ದಾಗ ನಿಮ್ಮ ದೇಹ ಸರ್ವೈವಲ್ ಮೂಡ್ ನಲ್ಲಿರುತ್ತದೆ ಮತ್ತು ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸೋಲ್ ಯಾವಾಗಲೂ ಹೈ ಇರುತ್ತದೆ. ಸೊ ದೇಹಕ್ಕೆ ಪ್ರಾಪರ್ ರೆಸ್ಟ್ ಸಿಗುವುದಿಲ್ಲ. ಇದರಿಂದ ಇಮ್ಯೂನ್ ಸಿಸ್ಟಮ್ ದುರ್ಬಲವಾಗುತ್ತದೆ. ಯಾವುದಾದರೂ ದೊಡ್ಡ ಇವೆಂಟ್ ಅಥವಾ ಸ್ಟ್ರೆಸ್ಫುಲ್ ಡೆಡ್ಲೈನ್ ಮುಂದೆ ನಿಮ್ಮ ದೇಹ ಸೆನ್ಸ್ ಮಾಡುತ್ತದೆ, ಅಂತೂ ದೊಡ್ಡ ದಿನ ಬಂತು, ಈಗ ರೆಸ್ಟ್ ಮಾಡಬಹುದು ಅಂತ. ನಿಮಗೆ ಕಾನ್ಶಿಯಸ್ಲಿ ಗೊತ್ತಾಗುವುದಿಲ್ಲ, ಆದರೆ ದೇಹ ಇದನ್ನು ಸೆನ್ಸ್ ಮಾಡಿದ ಮೂಮೆಂಟ್ ಫೀವರ್ ತರುತ್ತದೆ. ಏಕೆಂದರೆ ಅಂತೂ ರೆಸ್ಟ್ ಮತ್ತು ರಿಕವರ್ ಮಾಡಲು ಚಾನ್ಸ್ ಸಿಕ್ಕಿತು ಅಂತ ಮೈಂಡಿಗೆ ಗೊತ್ತಾಗುತ್ತದೆ. ನೋಡಿ ಫ್ರೆಂಡ್ಸ್, ಇವು ನಾಲ್ಕು ಪ್ರಾಬ್ಲಮ್ಸ್ ಇದೆ ಅಂದ್ರೆ ನಿಮ್ಮ ಮೆಂಟಲ್ ಹೆಲ್ತ್ಗೆ ಇಮ್ಮಿಡಿಯೇಟ್ ಅಟೆನ್ಷನ್ ಕೊಡಲೇಬೇಕು. ನಿಮ್ಮ ದೇಹ ನಿಮಗೆ ಸಿಗ್ನಲ್ ಕೊಡುತ್ತದೆ, ಅವುಗಳನ್ನು ಇಗ್ನೋರ್ ಮಾಡಬೇಡಿ. ಇಂದಿನಿಂದಲೇ ಪ್ರಾರಂಭಿಸಿ. ಸೊ 10 ನಿಮಿಷ ಮೆಡಿಟೇಷನ್ ಮಾಡಿ. ಅದೇ ರೀತಿ ನಿಮ್ಮ ಫೀಲಿಂಗ್ಸ್ ಅನ್ನು ಜರ್ನಲ್ ನಲ್ಲಿ ರೈಟ್ ಮಾಡಿ. ಅದೇ ರೀತಿ ಡೀಪ್ ಬ್ರೀತಿಂಗ್ ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡಿ. ಟ್ರಸ್ಟೆಡ್ ವ್ಯಕ್ತಿಗಳೊಂದಿಗೆ ಇಮೋಷನ್ಸ್ ಶೇರ್ ಮಾಡಿ. ರಿಮೆಂಬರ್, ನಿಮ್ಮ mental health is not luxury, it is necessity. ನಿಮ್ಮ ದೇಹ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರಬೇಕು. ಅದರ ಸಿಗ್ನಲ್ ಅನ್ನು ಲಿಸನ್ ಮಾಡಿ. ವಿಡಿಯೋ ಹೆಲ್ಪ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Comments ನಲ್ಲಿ ಹೇಳಿ ಇವುಗಳಲ್ಲಿ ಯಾವ ಪ್ರಾಬ್ಲಮ್ಸ್ ನಿಮಗೆ ರಿಲೇಟೆಡ್ ಆಗುತ್ತೆ ಅಂತ. ಮೆಂಟಲ್ ಹೆಲ್ತ್ ಬಗ್ಗೆ ಇನ್ನಷ್ಟು ವಿಡಿಯೋ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಲ್ತ್ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿದೆ. Take care, bye.